ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು Dmart shopping vlog ಆಗಿರುತ್ತೆ. ಡಿಮಾರ್ಟಲ್ಲಿ ಏನೆಲ್ಲ ಆಫರ್ ಇತ್ತು, ಹಾಗೆ ಡಿಮಾರ್ಟಿಂದ ನಾನೇನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಾವಿಲ್ಲಿ ಡಿಮಾರ್ಟಿಗೆ ಬಂದಿದ್ದು ಆಲ್ಮೋಸ್ಟ್ ಈವ್ನಿಂಗ್ ಒಂದು 7:30 8 ಏನೋ ಆಗಿತ್ತು. ಹಸ್ಬೆಂಡ್ ಅವಾಗ ತಾನೇ ಇನ್ನೂ ಆಫೀಸಿಂದ ಬಂದರು. ಸಡನ್ನಾಗಿ ಡಿಮಾರ್ಟ್ಗೆ ಹೋಗೋಣ ಅಂತಂದರು. ಏನೂ ಪ್ಲ್ಯಾನ್ ಇರಲಿಲ್ಲ ಡಿಮಾರ್ಟ್ಗೆ ಹೋಗೋದು, ಏನೂ ಇಲ್ಲ. ಬಟ್ ನಾನು ಗ್ರೋಸರೀಸ್ ಬೇಕು, ಮಾರ್ಟ್ಗೆ ಕರ್ಕೊಂಡೋಗಿ ಯಾವಾಗನ ಫ್ರೀ ಮಾಡಿಕೊಂಡು ಅಂತ ಹೇಳಿದ್ದೆ ಅಷ್ಟೇ. ಒಂದು ವೀಕಿಂದನೂ ಹೇಳ್ತಾನೆ ಇದ್ದೆ. ಅವರು ಕೆಲಸ ಮುಗಿಸ್ಕೊಂಡು ಬಂದರು. ಬಂದಿದ ತಕ್ಷಣ ಇವತ್ತು ಡಿಮಾರ್ಟ್ಗೆ ಹೋಗಿ ಬರೋಣ ನಡಿ ಅಂದರು. ನಾನು ಇಟ್ಕೊಂಡು ಡಿಮಾರ್ಟ್ಗೆಲ್ಲ ಏನಕ್ಕೆ ಬೇಡ, ನನಗೇನು ಅಷ್ಟೊಂದೇನು ರೇಷನ್ ಜಾಸ್ತಿ ಏನು ಬೇಕಾಗಿಲ್ಲ, ಸಾಕು ಇಲ್ಲೇ ತೊಗೋಣ, ಸುಮ್ಮನೆ ಅಷ್ಟು ದೂರ ಅಲ್ಲಿ ಏನಕ್ಕೆ ಹೋಗೋದು. ಮತ್ತು ಅಲ್ಲಿ ಹೋದರೆ ಏನಾಗ್ಬಿಡುತ್ತೆ ಅಂದರೆ ಡಿಮಾರ್ಟಲ್ಲಿ ನಾವು ಗ್ರೋಸರೀಸ್ಗಿಂತ ಬೇರೆ ಐಟಮ್ಸ್ಗಳೇ ಜಾಸ್ತಿ ತೊಗೊಳೋದು ಇಲ್ಲಿ ಬಂದಾಗ. ಹಾಗಾಗಿ ನನಗೆ ಇಷ್ಟ ಇರಲಿಲ್ಲ, ಸುಮ್ಮನೆ ಅಲ್ಲಿ ಹೋದರೆ ತುಂಬ ಅಂದರೆ ಜಾಸ್ತಿ ಖರ್ಚು ಮಾಡ್ತೀನಿ, ಯಾಕೆ ಬೇಡ ಇಲ್ಲೇ ಮಾರ್ಟ್ ಕರ್ಕೊಂಡೋಗ್ರಿ, ಇಲ್ಲಿ ಹೋದರೆ ಅಟ್ಲೀಸ್ಟ್ ಬರೀ ಗ್ರೋಸರೀಸ್ ತೊಗೊಂಡು ಸುಮ್ಮನೆ ಮನೆಗೆ ಬರ್ತೀವಿ, ಡಿಮಾರ್ಟ್ಗೆ ಹೋಗಿದ್ದೀವಿ ಅಂದರೆ ಅದು ಇದು ಎಲ್ಲ ಎತ್ಕೊಂಡ್ಬಿಡ್ತೀವಿ, ಬೇಡ ಅಂತಂದೆ. ಆದರೂ ಕೂಡ ಅವರು ಇಲ್ಲ ನಾನೇನೋ ತೊಗೋಬೇಕು ನಡಿ, ನೀನು ಬರೀ ಗ್ರೋಸರೀಸೇ ತೊಗೋ, ನೀನೇನು ತೊಗೋಬೇಡ ಈ ಸಲ ಎಕ್ಸ್ಟ್ರಾ ಏನೂ, ಬರೀ ಗ್ರೋಸರೀಸ್ ತೊಗೋ, ನನಗೇನೋ ಬೇಕೋ ಅದನ್ನು ತೊಗೊತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಹಾಗಾಗಿ ಓಕೆ ಅಂತ ಅಂದ್ಬಿಟ್ಟು ನಾನು ಬಂದೆ. ಬಟ್ ನನಗೆ ಇಷ್ಟ ಇರಲಿಲ್ಲ ಬರೋದಕ್ಕೆ ಇಲ್ಲಿಗೆ. ಯಾಕೆಂದರೆ ನನಗೆ ಅಂದರೆ ನಾನೊಂದು ಪ್ಲ್ಯಾನ್ ಮಾಡ್ಕೊಡ್ತೀನಿ, ಅವತ್ತನ್ನು ಹೋಗೋಣ, ಅವತ್ತು ಏನಾದರೂ ತೊಗೋಬೇಕು, ಇದೆಲ್ಲ ತೊಗೊಳೋಣ ಅಂತ ಅಂದ್ಬಿಟ್ಟು ನಾನು ಆ ದಿನ ಕರ್ಕೊಂಡೋದ್ರೆ ನನಗೆ ಖುಷಿ. ಬಟ್ ನನಗೇನೂ ಬೇಕಾಗಿರಲ್ಲ, ನನಗೆ ಅವಶ್ಯಕತೆಯೇ ಇರಲ್ಲ ಆ ಟೈಮಲ್ಲಿ. ಅಂಥ ಟೈಮಲ್ಲಿ ಕರ್ಕೊಂಡಾಗ ನನಗೆ ಇಷ್ಟನೇ ಇರಲ್ಲ ಹೋಗೋದಂತ. ಹಾಗಾಗಿ ಇನ್ನೇನು ಮಾಡೋದು, ಅವ್ರ ಹಸ್ಬೆಂಡ್ ಏನೋ ತೊಗೋಬೇಕು ಅನ್ನೋದಕ್ಕೆ ಓಕೆ ಅಂತ ಅಂದ್ಬಿಟ್ಟು ಬಂದೆ. ಬಂದಿದ ತಕ್ಷಣ ಇಲ್ಲಿ ಫಸ್ಟು ಡ್ರೈ ಫ್ರೂಟ್ಸ್ ಮೇಲೆ ಕಣ್ಣೋಯ್ತು, ಯಾಕೆಂದರೆ ಆಫರ್ಸ್ ಇತ್ತು. ಹಾಗಾಗಿ ಒಟ್ಟಿನಲ್ಲಿ ಈ ಸಲ ನಂಗೆ Dmart shopping ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ನಾನೇನೂ ತೊಗೊಳ್ಳಿಲ್ಲ ಜಾಸ್ತಿ, ಆದರೆ ಚೆನ್ನಾಗಿತ್ತು ಕಲೆಕ್ಷನ್ಸ್ ಆಗಿರ್ಬೋದು, ಆಫರ್ಸ್ ಅಂತೂ ಹೆವಿಯಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಏನೂ ತೊಗೊಳ್ಳಿಲ್ಲ, ಅದೇ ನನಗೆ ಬೇಜಾರು. ಯಾಕೇನು ತೊಗೊಂಡಿಲ್ಲ ಅಂತಂದರೆ ನನಗೇನು ಬೇಕು ಅಂತ ಅನ್ನಿಸ್ಲಿಲ್ಲ. ಆಫರ್ಸ್ ಇರೋದೆಲ್ಲ ನನಗೇನು ಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ನಾನು ತೊಗೊಂಡಿಲ್ಲ. ನಾನು ತುಂಬ ಯೋಚನೆ ಮಾಡೇ ತೊಗೊಳೋದು, ಏನು ತೊಗೊಂಡ್ರು ಕೂಡ ಸುಮ್ಮನೆ ಎಲ್ಲ ಖರ್ಚು ಮಾಡೋದಕ್ಕೆ ಹೋಗೋದೇ ಇಲ್ಲ. ನಾನು ಗ್ರೋಸರೀಸ್ ತೊಗೊಳಕ್ಕೆ ಬಂದಿದ್ದೀನ, ಅಷ್ಟು ಮಾತ್ರ ತೊಗೊಂಡು ಮನೆಗೆ ಹೋಗೋಣ, ಬೇರೆ ಟೈಮಲ್ಲಿ ಬರೋಣ, ನನಗೆ ಬೇಕು ಅಂದಾಗ ಆ ಟೈಮಲ್ಲಿ ಬಂದರೆ ಆಯಿತು ಅಂತ ನಾನು ತೊಗೊಂಡಿಲ್ಲ. ತುಂಬ ಗ್ರೋಸರೀಸ್ ತೊಗೊಂಡೆ. ಆದರೆ ಡಿಮಾರ್ಟಿಗೆ ಬಂದಿದ್ನಲ್ವ, ಈಗ ಮಾರ್ಟ್ ಹತ್ರ ಅಂತಂದರೆ ನಾನು 1 kg half kg ಅಷ್ಟು ಮಾತ್ರ ತೊಗೊತೀನಿ, ಏನು ಬೇಕೋ ಅಷ್ಟೇ, ಯಾಕಂದರೆ ಮತ್ತೆ ಖಾಲಿ ಆದರೆ ತೊಗೋಬೋದು ಅಂತ. ಬಟ್ ಡಿಮಾರ್ಟ್ಗೆ ಬಂದಿರೋದ್ರಿಂದ ಎಲ್ಲ 1 kg ಮೇಲೇ ತೊಗೊತೀನಿ. ಒಟ್ನಲ್ಲಿ ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿತ್ತು ಮನೆಯಲ್ಲಿ. ಬಟ್ ಇವಾಗ ಡಿಮಾರ್ಟಿಗೆ ಬಂದಿದ್ದರಿಂದ ಸ್ವಲ್ಪ ಜಾಸ್ತಿನೇ ತೊಗೊಂಡೆ ಅಂತ ಅನ್ಬೋದು. ಗ್ರೋಸರೀಸು ಫಸ್ಟು ಗ್ರೋಸರೀಸೇ ಶಾಪಿಂಗ್ ಮಾಡೋದು. ನಾವು ಇನ್ನೂ ಎಂಟರ್ ಆಗ್ತಿದ್ದಂಗೆ ಅಲ್ಲಿ ಗ್ರೋಸರೀಸೇ ಜಾಸ್ತಿ ಇರುತ್ತೆ. ಸ್ಟಾರ್ಟಿಂಗಲ್ಲಿ ಬಿಸ್ಕೆಟ್ಸು, ಡ್ರೈ ಫ್ರೂಟ್ಸು, ಬೇರೆ ಆಫರ್ಸ್ ಎಲ್ಲ ಸ್ಟಾರ್ಟಿಂಗಲ್ಲಿ ಇಟ್ಬಿಟ್ಟಿರ್ತಾರೆ, ಕಾಫಿ ಪೌಡರ್ ಅದೆಲ್ಲ. ಬಟ್ ನಾವು ಬಿಸ್ಕೆಟ್ಸು, ಕಾಫಿ ಪೌಡರ್ ಅದೆಲ್ಲ ಏನು ತೊಗೊಳೋದೇ ಇಲ್ಲ. ನಾವು ಸ್ನ್ಯಾಕ್ಸ್ ಈ ಲೈನಿಗೆ ಅಂತಂದರೆ ಆ ಲೈನ್ಗೆ ಹೋಗೋದೇ ಇಲ್ಲ. ನಾವು ಏನಿದ್ರು ಗ್ರೋಸರೀಸ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ, ಯಾಕೆಂದರೆ ಅಲ್ಲಿ ಫಸ್ಟ್ ತೊಗೊಂಡ್ಬಿಟ್ರೆ ಆಮೇಲೆ ನೋಡೋಣ ನೆಕ್ಸ್ಟು ಅಂತಂದ್ಬಿಟ್ಟು ಅಲ್ಲೆಲ್ಲ ತೊಗೊಂಡು ನೆಕ್ಸ್ಟು ಈ ಕಡೆ ಬಂದರು. ಹಸ್ಬೆಂಡ್ ಏನು ತೊಗೋಬೇಕಂತ ಆ ಸೈಡ್ ಬಂದರು. ಹಾಗೆ ಇಲ್ಲಿ ಟಾಯ್ಸ್ ಎಲ್ಲ ಇತ್ತು. ಒಂದು ಬಾಲ್ ತೊಗೊಂಡ್ಲು. ಇದೇನು ಇಟ್ಕೊಂಡಿದ್ದಾಳಲ್ಲ ನನ್ನ ಮಗಳು, ಈ ಬಾಲ್ನೊಂದು ತೊಗೊಂಡ್ಲು. ಚೆನ್ನಾಗಿತ್ತು, ನನಗೂ ಕೂಡ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ, ಹಾಗಾಗಿ ಅದನ್ನು ತೊಗೊಂಡ್ಲು. ಮತ್ತು ಹಾಗೆ ಸೋಪ್ಸ್ ಬೇಕಾಗಿತ್ತು ಸ್ವಲ್ಪ ಪಾತ್ರೆ ತೊಳೆಯೋದಕ್ಕೆಲ್ಲ ಸೋಪು ಮತ್ತು ಲಿಕ್ವಿಡೆಲ್ಲ ಏನು ತೊಗೊಂಡಿಲ್ಲ, ಯಾಕೆಂದ್ರೆ ನಾನು ಇವಾಗ ಬಿಕೋ ಪ್ರಾಡಕ್ಟ್ಸ್ ಯೂಸ್ ಮಾಡೋದ್ರಿಂದ ಲಿಕ್ವಿಡ್ ಏನು ಕೂಡ ಮುಟ್ಟಿಲ್ಲ ಇಲ್ಲಿ. ನಾನು ಸೋಪ್ ಮಾತ್ರ ತೊಗೊತಾ ಇದ್ದೀನಿ ಇಲ್ಲಿ, ಸೋಪು ಮತ್ತು ಹಾಗೆ ಲಿಕ್ವಿಡ್. ಯಾಕೆಂದರೆ ಬಿಕೋ ಪ್ರಾಡಕ್ಟಲ್ಲಿ ನಂಗೆ ಲಿಕ್ವಿಡ್ ಇಷ್ಟ ಆಗಲಿಲ್ಲ ಡಿಶ್ ವಾಷರ್ದು, ಹಾಗಾಗಿ ಇಲ್ಲೇ ತೊಗೊಳೋಣ ಅಂತ ಇಲ್ಲೇ ತೊಗೊಂಡೆ. ಅದು ಬಿಟ್ಟರೆ ಮತ್ತು ಇನ್ನೇನು ತೊಗೊಂಡಿಲ್ಲ ಅಷ್ಟೇ. ನಾನು ಇಲ್ಲಿ ಇನ್ನೇನು ಸರ್ಪ್ ಪ್ಯಾಕೆಟ್ ಒಂದು ಬೇಕಾಗಿತ್ತು, ಅದೊಂದು ತೊಗೊಂಡು ಫೈನಲಾಗಿ ಎಲ್ಲನೂ ಕೂಡ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ನೋಡಿ ತುಂಬೋಗ್ಬಿಟ್ಟಿದೆ ಟ್ರೋಲಿ ಎಲ್ಲ ಫುಲ್ಲು, ಜಾಸ್ತಿನೇ ಆಯಿತು ಅಂತಲೇ ಅನ್ಬೋದು. ಫೈನಲಾಗಿ ಎಲ್ಲನೂ ಕೂಡ ಶಾಪಿಂಗ್ ಮಾಡಿಕೊಂಡು ಆಚೆಗೆ ಬರೋ ಅಷ್ಟರಲ್ಲಿ ಅಲ್ಲಿ ಟೈಮ್ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮ್ ಆಗ್ತಿತ್ತು. ಎಲ್ಲ ಲಾಸ್ಟ್ ಹೇಳ್ತಿದ್ರು ಕ್ಲೋಸ್ ಟೈಮ್ ಆಗ್ತಿದೆ, ಬೇಗ ಶಾಪಿಂಗ್ ಮಾಡಿ ಅಂತ. ನಮ್ಮದೇ ಮುಗೀತು, ಬಂದ್ವಿ. ಒಂದು ಕಾರಲ್ಲಿ ಎರಡು ಬ್ಯಾಗ್ ತೊಗೊಂಬಂದಿದ್ದು ಕ್ಯಾರಿ ಮಾಡ್ತೀನಿ ಅಲ್ಲಿ, ಅದಕ್ಕೆ ಹಾಕ್ಕೊಂಡು ಬಂದೆ. ನೋಡಿ ಎಲ್ಲ ಕ್ಲೋಸ್ ಮಾಡಾಕಿದ್ರು ಆಲ್ರೆಡಿ. ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ಕ್ಲೋಸ್ ಆಗ್ತಿತ್ತು ಆಲ್ಮೋಸ್ಟು. ಬಂದಿದ್ದೇ ಲೇಟ್ ಅಲ್ವಾ ನಾವು, 7:38 ಅಂದರೆ ಅಟ್ಲೀಸ್ಟ್ 1.5 ಅವರ್ ಆದರೂ ಬೇಕು ಶಾಪಿಂಗ್ ಮಾಡೋಕ್ಕೆ. 2 ಅವರ್ಸೂ ಆಗಿರ್ಬೋದೇನೋ ಮೋಸ್ಟ್ಲಿ, ಹೇಳೋಕ್ಕಾಗಲ್ಲ. ಅಲ್ಲಿಂದ ಶಾಪಿಂಗ್ ಮಾಡಿಕೊಂಡು ಮತ್ತೆ ಬರ್ತಾ ಹಸ್ಬೆಂಡು ಬಾ ಇಲ್ಲಿ ಒಂದು ಹೋಟೆಲ್ಗೆ ಹೋಗಿ ತಿನ್ಕೊಂಡು ಹೋಗೋಣ, ತುಂಬ ದಿನ ಆಗಿತ್ತು ಏನೂ ತಿಂದೇ ಇಲ್ವಲ್ಲ ಅಂತ. ನಾನೆಲ್ಲ ಅಡುಗೆ ಮಾಡಿದ್ದೀನಿ ಮನೇಲಿ, ವೇಸ್ಟ್ ಆಗುತ್ತೆ, ಏನು ಮಾಡಿದ್ದೀನಿ ಅದೇ ಆಗುತ್ತೆ ನಡೀರಿ ಅಂದರೆ, ಬಾ ಇರಲಿ ಯಾವಾಗಲೂ ಅಡುಗೆ ಮಾಡೋದು ತಿಂದೇ ತಿಂತೀಯ, ಅದು ನಾಳೆ ತಿಂದರೆ ಆಯಿತು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಅವರೇ ಈ ಥರ ಎಲ್ಲ ಕರ್ಕೊಬರೋದು, ನಾನೇನು ಜಾಸ್ತಿ ಕೇಳಲ್ಲ. ಬಟ್ ಅವರು ಅರ್ಥ ಮಾಡ್ಕೊತಾರೆ, ಪಾಪ ಡೈಲಿ ಮನೇಲಿ ಇರ್ತಾಳೆ, ಬೆಳಗ್ಗೆಯಿಂದ ಸಂಜೆವರೆಗೂ ಅಡುಗೆ ಮಾಡ್ತಾಳೆ, ಮೂರೊತ್ತು ಒಬ್ಬಳೇ ಇರ್ತಾಳೆ, ಅವಳಿಗೂ ಒಂದು ಸ್ವಲ್ಪ ಮೈಂಡ್ ಫ್ರೀ ಆಗಲಿ ಅಂತ ಅಂದ್ಬಿಟ್ಟು ಅವರೇ ಬಲವಂತ ಮಾಡಿ ಕರ್ಕೊಂಬರ್ತಾರೆ. ನನಗೆ ನಾನೇನು ಬೇಕು ಅಂತೇನು ಕೇಳಲ್ಲ, ಬಟ್ ಅವರೇ ಕರ್ಕೊಂಬರ್ತಾರೆ. ಮಕ್ಕಳು ಖುಷಿಯಾಗಿರಲಿ, ಹೆಂಡ್ತಿ ಖುಷಿಯಾಗಿರಲಿ, ತಿನ್ನಲಿ ಏನಾದರೂ ಅಂತ. ಇಲ್ಲಿ ಏನು ತೊಗೊತೀಯ ತಗೋ ತಗೋ ಅಂದರೆ ನನಗೇನು ಇಂಟ್ರೆಸ್ಟ್ ಇರಲಿಲ್ಲ ತೊಗೊಬೇಕು ಅಂತ. ಇಲ್ಲಿ ಹೆಂಗೆ ಅಂದರೆ ಎಲ್ಲ ಸಪ್ರೇಟ್ ಸಪ್ರೇಟ್ ತೊಗೋಬೇಕಾಗಿತ್ತು, ರೋಟಿ ಆಗಿರ್ಬೋದು, ಕರಿ. ನಾನು ಒಬ್ಳಿಗೆ ತೊಗೊಂಡ್ರೆ ಅದು ಅರ್ಧ ಅರ್ಧ ವೇಸ್ಟ್ ಆಗಿಬಿಡುತ್ತೆ. ನಾನು ಎಷ್ಟು ತಿಂತೀನೋ ಇನ್ನು ಅರ್ಧ ವೇಸ್ಟ್ ಆಗುತ್ತೆ. ಅವ್ರು ನನಗೇನು ಬೇಡ, ನಾನು ಆಂಧ್ರ ಮೀಲ್ಸ್ ಒಂದು ತೊಗೊತೀನಿ ಅಂದರು. ಇನ್ನು ನಾನು ಒಬ್ಳಿಗೆ ಇನ್ಯಾಕೆ ಅಂದ್ಬಿಟ್ಟು ನಾನು ಕೂಡ ಮೀಲ್ಸ್ ತೊಗೊಂಡೆ. ನಾನು ಮೀಲ್ಸ್ ತೊಗೊಂಡ್ರೆ ನಾನು ನನ್ನ ಮಗಳು ತಿನ್ಬೋದು, ಅವರಪ್ಪ ತೊಗೊಂಡ್ರೆ ಅವರಪ್ಪನೂ ಮಗನೂ ತಿನ್ಬೋದು. ಇಲ್ಲಿ ಇದು ಕೂಡ ಅನ್ಲಿಮಿಟೆಡ್ ಇತ್ತು ಇಲ್ಲಿ ಮೀಲ್ಸು, ಹಾಗಾಗಿ ನಾನು ಮೀಲ್ಸೇ ತೊಗೊಂಡ್ವಿ, ಇನ್ನೇನು ಜಾಸ್ತಿ ತೊಗೊಂಡ್ವಿ. ಹಾಗೆ ಒಂದು ಸೂಪ್ ತೊಗೊಂಡ್ವಿ, ಡ್ರಮ್ ಸ್ಟಿಕ್ ಸೂಪ್ ಚೆನ್ನಾಗಿತ್ತು, ಹೆಲ್ತಿನೂ ಕೂಡ ಅಲ್ವಾ, ಹಾಗಾಗಿ ಒಂದು ಸೂಪ್ ತೊಗೊಂಡಿದ್ವಿ. ಇನ್ನು ಇಲ್ಲಿ ಚಟ್ನಿ ಪುಡಿ ಅಂತೂ ಸಖತ್ತಾಗಿತ್ತು. ನನ್ನ ಮಗಳು ಅದನ್ನೇ ಚೆನ್ನಾಗಿ ಹಾಕೊಂಡು ನೆಗ್ತಾ ಇಲ್ಲ, ಸಖತ್ತಾಗಿತ್ತು ಚಟ್ನಿ ಪುಡಿ, ನನಗೂ ಸಖತ್ ಇಷ್ಟ. ಎಲ್ಲೋದ್ರೂ ಚಟ್ನಿ ಪುಡಿನ ತಿಂತಾ ಇರ್ತೀನಿ. ಎಲ್ಲ ಚೆನ್ನಾಗಿತ್ತು. ಪಪ್ಪು, ಈ ಆಂಧ್ರ ಮೀಲ್ಸು ಅಂತಂದರೆ ಪಪ್ಪು ಎಲ್ಲ ಫೇಮಸ್ಸು, ರಸಮ್ಮು, ಬಟ್ ಚಟ್ನಿ ಪುಡಿ ನಮಗೆ ಫೇವ್ರೇಟು. ಇಲ್ಲಿ ಊಟ ಮಾಡ್ಕೊಂಡ್ವಿ ಶಾಪಿಂಗಿಂದ ಬಂದು. ಇಲ್ಲಿ ಸಿಂಪಲಾಗಿ ಮೀಲ್ಸ್ ಅಷ್ಟೇ, ನಾವು ಇನ್ನೇನು ಹೆವಿಯಾಗಿ ಏನು ತೊಗೊಂಡಿಲ್ಲ ಜಾಸ್ತಿ, ಆಚೆ ಕಡೆ ಬೇಡ ಅಂತ ಈಗ, ಯಾಕೆಂದರೆ ಮೊದಲೇ ಮಕ್ಳಿಗೆ ಹುಷಾರಿಲ್ಲ, ಎರಡು ದಿನಕ್ಕೂ ಸ್ವಲ್ಪ ಅವ್ರಿಗೆ ಮೂಗು ಕಟ್ಕೊಳೋದು, ಶೀತ ಆಗೋದು, ಮತ್ತು ಕಾಫಿ ಈ ಥರ ಎಲ್ಲ ಆಗ್ತಿತ್ತು. ಏನು ಬೇಡ, ಮೀಲ್ಸ್ ಆದರೂ ಓಕೆ ಅಲ್ವಾ, ಅದು ಸ್ವಲ್ಪ ಪರವಾಗಿಲ್ಲ, ಅಷ್ಟೊಂದು ಏನದು ಎಫೆಕ್ಟ್ ಮಾಡಲ್ಲ. ಬೇರೆ ಆಯಿಲ್ ಐಟಮ್ಮು ಬೇರೆ ಏನಾದರೂ ತೊಗೊಂಡಾಗ ಮಾತ್ರನೇ ಅಲ್ವಾ ಮಕ್ಕಳಿಗೆ. ಬರೀ ಅನ್ನ ಸಾಂಬಾರು ಅಷ್ಟೇ ಅಲ್ಲ, ಚಪಾತಿ ಕೂಡ ಏನೂ ಬಂದಿರಲಿಲ್ಲ, ಪಲ್ಯ ಏನೂ ಇರಲಿಲ್ಲ, ಬರೀ ಪಪ್ಪು ಅನ್ನ ರಸಮ್ ಸಾಂಬಾರು ಅಷ್ಟೇ. ಸೂಪ್ ತಿಂದು ನೆಕ್ಸ್ಟ್ ಲಾಸ್ಟಲ್ಲಿ ಬಿಡ ತೊಗೊಂಡ್ರು ಹಸ್ಬೆಂಡ್ ಒಂದು, ನಾನೇನು ತೊಗೊಂಡಿಲ್ಲ. ಊಟ ಮಾಡಿಕೊಂಡು ರಿಟರ್ನ್ ಬಂದ್ವಿ. ಆಲ್ಮೋಸ್ಟ್ ಲೇಟ್ ಆಗಿಬಿಟ್ಟಿತ್ತು ಮನೆಗೆ ಬರೋ ಅಷ್ಟರಲ್ಲಿ, ಹಾಗಾಗಿ ನಾವು ಅಲ್ಲೇ ಊಟ ಮಾಡಿಬಿಟ್ಟಿದ್ವು. ಅವತ್ತು ಮಾಡಿದ ಅಡುಗೆ ಹಾಗೇ ಇತ್ತು. ನೆಕ್ಸ್ಟ್ ಡೇ ನಾವು ಅದನ್ನು ಖಾಲಿ ಮಾಡಿದ್ವಿ. ನೆಕ್ಸ್ಟ್ ಡೇ ಅಡುಗೆ ಮಾಡೋ ಹಂಗಿರಲಿಲ್ಲ, ನೆಕ್ಸ್ಟ್ ಡೇ ಅದನ್ನು ಖಾಲಿ ಮಾಡಿದ್ವಿ. ಹಾಗೆ ಬಂದಿದ್ದ ತಕ್ಷಣ ಇದನ್ನೆಲ್ಲ ಎತ್ತಿಕ್ಬೇಡ, ಹೀಗೆ ಇಡೋದು ಬೇಡ ಅಂತ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನೆಕ್ಸ್ಟ್ ಇವಾಗ ಇದನ್ನೆಲ್ಲನೂ ಕೂಡ ಇವಾಗ ಎತ್ತಿಕ್ಬೇಡ ಅಂತ ಅಂದ್ಬಿಟ್ಟು ಎರಡು ಬ್ಯಾಗ್ ತುಂಬೋಗಿತ್ತು, ಎರಡು ಬ್ಯಾಗ್ ತೊಗೊಂಡೋಗಿದ್ದೆ. ಎಲ್ಲನೂ ಕೂಡ ಇಲ್ಲಿ ಹಾಕಿದೆ. ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಒಂದ್ಸಲ ತೋರಿಸ್ಬಿಡ್ತೀನಿ. ಗ್ರೋಸರೀಸ್ ಅಷ್ಟೇ, ಇನ್ನೇನು ಜಾಸ್ತಿ ಎಕ್ಸ್ಟ್ರಾ ಅಂತೂ ಒಂದೂ ತಂದಿಲ್ಲ ಅಂತಲೇ ಹೇಳ್ಬೋದು. ಏನೂ ತಂದೇ ಇಲ್ಲ, ನನಗೇನು ಬೇಕಾಗಿರಲಿಲ್ಲ ಈ ಸಲ, ಹಾಗಾಗಿ ನಾನೇನು ತರೋಕ್ಕೆ ಹೋಗಲಿಲ್ಲ. ಇಲ್ಲಿ ಕರ್ಪೂರ ಪ್ಯಾಕೆಟು ಮತ್ತು ಸ್ಕ್ರಬ್ಬು ಮತ್ತು ಮರಾಠಿ ಹೂವು ಮತ್ತು ಇದೊಂದು ನನಗೆ ಸಖತ್ ಇಷ್ಟ ಆಗುತ್ತೆ, ಇದು ಎಣ್ಣೆಲಿ ಹಾಕೋದು ಚೆನ್ನಾಗಿರುತ್ತೆ, ಹಾಗಾಗಿ ತೊಗೊಂಡೆ. ಮತ್ತು ಪಾತ್ರೆ ತೊಳೆಯೋದಕ್ಕೆ ಸೋಪು ಇನ್ನೊಂದು ಎರಡು ಇತ್ತು ಮನೇಲಿ, ಹಾಗಾಗಿ ಜಸ್ಟ್ 3 ಸೋಪ್ ತೊಗೊಂಡು ಬಂದಿದ್ದೀನಿ. ಅದು ಬಿಟ್ಟರೆ ಮತ್ತು ರಾಕ್ ಸಾಲ್ಟ್, ಇದು ಕೂಡ buy one get one free ಇತ್ತು. ನಾನು ಪ್ರತಿ ಸಲ ನಂಗೆ ಇಲ್ಲಿ ಡಿಮಾರ್ಟಲ್ಲಿ ಸಾಲ್ಟ್ ತೊಗೊಂಡಾಗ buy one get one free ಇರುತ್ತೆ. ಅದು ಪುಡಿ ಉಪ್ಪಾಗಿರ್ಬೋದು, ಕಲ್ಲು ಉಪ್ಪಾಗಿರ್ಬೋದು, ಯಾವಾಗಲೂ ಕೂಡ buy one get one free ಇರುತ್ತೆ. ಈ ಸಲ ಕಲ್ಲು ಉಪ್ಪು ತೊಗೊಂಡೆ, ಹೋದ ಸಲ ಪುಡಿ ಉಪ್ಪು ತಂದಿದ್ದೆ. ಅದ್ರ ಜೊತೆಗೆ ಹಾರ್ಪಿಕ್, ವೈಟ್ ಹಾರ್ಪಿಕ್ ತಂದಿದ್ದೀನಿ. ಇದೇನೋ ಹೊಸ್ದಾಗಿತ್ತು, ಹೊಸ್ದಾಗೆ ನೋಡಿದ್ದು ನಾನು ಫಸ್ಟ್ ಟೈಮು. ನೋಡೋಣ ಇದೊಂದ್ಸಲ ಟ್ರೈ ಮಾಡೋಣ ಅಂತ, ಏನಾದರೂ ಚೆನ್ನಾಗಿ ವರ್ಕ್ ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಅಗರಬತ್ತಿ ತೊಗೊಂಡು ಬಂದೆ, ಇದು ಕೂಡ ಆಫರಲ್ಲಿತ್ತು, ಒಂದು buy one get one free. ಮತ್ತು ಡ್ರೈ ಫ್ರೂಟ್ಸು ಕೂಡ ಆಫರಲ್ಲಿತ್ತು. ಒಂದೊಂದು ಬ್ರ್ಯಾಂಡ್ದು ಒಂದೊಂದು ಥರ ರೇಟ್ಸ್ ಇತ್ತು. ನಾನು ನೋಡಿ ಕ್ವಾಲಿಟಿ ಮತ್ತು ಹಾಗೆ ಬಜೆಟ್ ಅಂದರೆ ಕಾಸ್ಟ್ ಎಲ್ಲ ನೋಡಿ ತೊಗೊಂಡೆ ನಾನು ಕೂಡ. ಗೋಡಂಬಿ ಬಾದಾಮಿ ಅಂತೂ ಮಿಸ್ ಮಾಡೋ ಹಂಗಿಲ್ಲ, ನಮ್ಮ ಮನೇಲಿ ಬೇಕೇ ಬೇಕು, ಜಾಸ್ತಿ ಮಕ್ಕಳು ತಿಂತಾರಲ್ವ ಹಾಗಾಗಿ. ಹಾಗೆ ವರ್ಸ್ಮೈಲ್ ತೊಗೊಂಡು ಬಂದೆ ಶಾವಿಗೆ, ಮತ್ತು ಒಣಮೆಣ್ಸಿನ್ಕಾಯಿ ಅಡುಗೆಗೆ ಇದನ್ನು ಕೂಡ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಕುಂಕುಮ ತೊಗೊಂಡೆ. ಈ ಸಲ ಮೆರೂನ್ ಕಲರ್ ಕುಂಕುಮ ತೊಗೊಂಡು ಬಂದಿದ್ದೀನಿ. ಯಾವಾಗಲೂ ಕೂಡ ರೆಡ್ ಕಲರ್ ತೊಗೊತಿದ್ದೆ, ಈ ಸಲ ಇದೊಂದು ತೊಗೊಂಡು ಬಂದಿದ್ದೀನಿ. ನನಗೆ ಇದು ಕೂಡ ಇಷ್ಟ ಆಗುತ್ತೆ. ಸಾಸಿವೆ ಒಗ್ಗರಣೆಗೆ. ಮತ್ತು ಈ ಸಲ ನಾನು ಇನ್ನೊಂದು ಸಿರಿಧಾನ್ಯ ತೊಗೊಂಬಂದೆ. ಹೋದ ಸಲ ಹೋದಾಗ ಒಂದು ತೊಗೊಂಡು ಬಂದಿದ್ದೆ, ಈ ಸಲ ನವಣೆ ತೊಗೊಂಡು ಬಂದಿದ್ದೀನಿ. ಇದು ಕೂಡ ತುಂಬಾ ಹೆಲ್ತಿ, ಒಳ್ಳೆಯದು. ಹಾಗೆ 1 kg Surf, Tide Surf ತೊಗೊಂಡು ಬಂದೆ ಕ್ಲೀನಿಂಗ್ ಪರ್ಪಸ್ಗೆ. ಅದು ಬಿಟ್ಟರೆ ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡರ್ ತೊಗೊಂಬಂದಿದ್ದೀನಿ ಈ ಸಲ. ನನಗೆ ಸ್ವಲ್ಪ ಕಲರ್ದು ಚಿಲ್ಲಿ ಪೌಡರ್ ಬೇಕಾಗಿತ್ತು. ಮೊದಲೆಲ್ಲ ಯೂಸ್ ಮಾಡ್ತಿದ್ದೆ MTR ಅದು ಯೂಸ್ ಮಾಡ್ತಿದ್ದೆ. ನನಗೆ ಆ MTR ನನಗೆ ವರ್ಷ ಬರುತ್ತೆ. ಯಾಕೆಂದರೆ ನಾನು ಜಾಸ್ತಿ ಎಲ್ಲ ರುಬ್ಕೊಂಡೇ ಮಾಡೋದ್ರಿಂದ ಪೌಡರ್ ಸ್ವಲ್ಪ ಕಮ್ಮಿನೇ ಅಲ್ವಾ. ½ kg ತಂದಿದ್ದೇನೆ, ಒಂದು ವರ್ಷ ಯೂಸ್ ಮಾಡಿದ್ದೀನಿ. ಈ ಸಲ ಸ್ವಲ್ಪ ಕಮ್ಮಿನೇ ತೊಗೊಂಡು ಬಂದೆ. ಇದು ಕೂಡ ನನಗೆ ಇನ್ನೂ ಒಂದು 6 ತಿಂಗಳು 8 ತಿಂಗಳು ಬರುತ್ತೆ ಆ ಪೌಡರ್ ಕೂಡ. ಜೊತೆಗೆ ಒಂದು ಪುಳಿಯೋಗರೆ ಪೌಡರ್ ತೊಗೊಂಡು ಬಂದೆ. ನಾನು ಮನೇಲೇ ಮಾಡ್ಕೊತೀನಿ, ಬಟ್ ಇವಾಗ ಮಾಡಿರಲಿಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಖಾಲಿಯಾಗಿತ್ತು ಅಂತ ಯಾವ ಪೌಡರ್ಸು ಕೂಡ ಮಾಡ್ಕೊಂಡಿರಲಿಲ್ಲ. ಸದ್ಯಕ್ಕೆ ಪೌಡರ್ ಮಾಡೋರ್ಗು ಒಂದೆರಡು ದಿನ ಬೇಕು ಅಂತ ತೊಗೊಂಡು ಬಂದೆ. ಯಾಕೆ ನನ್ನ ಮಗ ಕೇಳ್ತಾ ಇರ್ತಾನೆ ಪುಳಿಯೋಗರೆ, ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಪುಳಿಯೋಗರೆ ಪೌಡರು ಮತ್ತು ಕೊಕೊನಟ್ ಆಯಿಲು ಅದ್ರ ಜೊತೆಗೆ ಶಾವಿಗೆನ, ಇದು ಅನಿಲ್ ಶಾವಿಗೆ, ಇದು ಚೆನ್ನಾಗಿರುತ್ತೆ. ಇದು ಅಕ್ಕಿ ಶಾವಿಗೆನೇನೋ ಮೋಸ್ಟ್ಲಿ, ಇದು ಚೆನ್ನಾಗಿರುತ್ತೆ, ಇದು ತೊಗೊಂಬಂದೆ. ಮತ್ತು ಹಪ್ಪಳ ಇರಲಿ, ಊಟಕ್ಕೆ ಬೇಕಾಗುತ್ತೆ ಯಾವಾಗಲಾದ್ರೂ. ಅದು ಬಿಟ್ಟರೆ ನೆಕ್ಸ್ಟು ಮತ್ತು ಇಲ್ಲಿ ಸ್ವಲ್ಪ ಟಿಶ್ಯೂಸ್ ತೊಗೊಂಡು ಬಂದೆ. ಟಿಶ್ಯೂಸ್ ಅಂತೂ ಬೇಕೇ ಬೇಕು. ಇದು ಕೂಡ ಬೈ ಒನ್ ಗೆಟ್ ಒನ್ ಫ್ರೀನೇ, ಎರಡು ಕೂಡ ಇದ್ದಿದ್ದು. ಒಂದು ಟಿಶ್ಯೂ ಬಂದುಬಿಟ್ಟು ಕಾರಲ್ಲಿ ಒಂದು ಇಕ್ಬಿಟ್ಟು ಬಂದೆ, ಮನೆಗೊಂದು ತೊಗೊಂಬಂದೆ. ಚಿಕ್ಕ ಸೈಜ್ದು 2 ಟಿಶ್ಯೂ ತೊಗೊಂಡು ಬಂದಿದ್ದೀನಿ. ಮಕ್ಕಳಿರೋ ಮನೇಲಿ ಟಿಶ್ಯೂಸ್ ಬೇಕೇ ಬೇಕಲ್ವ. ಹಾಗೆ ಇದೊಂದು ನೋಡಿದೆ, ಇದು ನಾನು ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ, ಫಸ್ಟ್ ಟೈಮು. ನೋಡೋಣ ಇದು ವೈಟ್ ಬಟ್ಟೆಗೆ ಯೂಸ್ ಆಗುತ್ತೆ ಏನೋ ಅಂತ ತೊಗೊಂಡು ಬಂದಿದ್ದೀನಿ. ಜಸ್ಟ್ ಇದು 30-35 ರುಪೀಸ್ ಏನೋ ಇತ್ತು, ಟ್ರೈ ಮಾಡೋಣ ಅಂತ ತಂದಿದ್ದೀನಿ. ನೋಡೋಣ ಇದು ಹೇಗೆ ವರ್ಕ್ ಆಗುತ್ತೆ ಅಂತ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಇದು ದೀಪಕ್ಕೆ ಆಯಿಲು. ಅದು ಬಿಟ್ಟರೆ ಇನ್ನೆಲ್ಲ ರೇಷನ್ಸು, ಅದೇ ಬೇಳೆಕಾಳುಗಳು ಇವೆಲ್ಲ ಒಂದು ಬ್ಯಾಗಲ್ಲಿ ಸಪ್ರೇಟಾಗಿ ಬೇಳೆಕಾಳುಗಳು ತೊಗೊಂಡು, ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಇದು ಏನೋ ಗೊತ್ತಾಗ್ತಿಲ್ಲ ನನಗೆ, ಉದ್ದಿನಬೇಳೆ, ಕಡಲೆ ಬೀಜ, ಮತ್ತು ಬೆಲ್ಲ, ಹಾಗೆ ಇದು ಬಂದ್ಬಿಟ್ಟು ಕಡಲೆಬೇಳೆ. ಇದೆಲ್ಲ ನನಗೆ ಆಲ್ಮೋಸ್ಟ್ 2-3 ಮಂತ್ಸ್ ಆರಾಮಾಗಿ ಬರುತ್ತೆ. ಎಲ್ಲ ಇಷ್ಟೇ. ನಾನು ಡಿಮಾರ್ಟ್ಗೆ ಹೋಗಿದ್ದೀನಿ ಅಂತ ಏನು 2-2 kg 3-3 kg ಹೊತ್ಕೊಂಡು ಬರಲ್ಲ, 1 kg ಅಷ್ಟೇ ತೊಗೊಳೋದು, ಎಷ್ಟು ಬೇಕೋ ಅಷ್ಟು. ಸುಮ್ಮನೆ ಅಷ್ಟು ಅಂದರೂ ಕೂಡ ಹುಳ ಬಿದ್ದುಬಿಡುತ್ತೆ, ನಾನು ಅಷ್ಟು ಯೂಸು ಮಾಡಲ್ಲ. ತೊಗರಿಬೇಳೆ ಮಾತ್ರ 2 kg ತೊಗೊಂಬರ್ತೀನಿ, ಇನ್ನೆಲ್ಲ 1 kg, ಒಂದು ಹಾಫ್ ಹಾಫ್ kg ತಂದಿದ್ದೀನಿ ಅಷ್ಟೇ. ಇಷ್ಟು ನಾನು ತೊಗೊಂಡು ಬಂದಿರೋ ಅಂಥದ್ದು. ಚೆನ್ನಾಗಿತ್ತು ಈ ಸಲ ಶಾಪಿಂಗ್ಗೆ, ಬಟ್ ಎಕ್ಸ್ಟ್ರಾ ಏನೂ ತರಲಿಲ್ಲ, ಬರೀ ಗ್ರೋಸರೀಸ್ ಮಾತ್ರನೇ ತೊಗೊಂಡು ಬಂದಿದ್ದೆ. ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದಿದ್ದೀನಿ. ಬಟ್ ಇಷ್ಟ ಆಯಿತು ಕಲೆಕ್ಷನ್ಸು, ಆಫರ್ಸ್ ಎಲ್ಲ ನೋಡಿ. ನೆಕ್ಸ್ಟ್ ಟೈಮ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ಇವತ್ತಿನ ವ್ಲಾಗ್ ನೋಡಿದ್ರಲ್ವ, ಏನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅಂತ, ಹಾಗೆ ಆಫರ್ಸ್ ಎಲ್ಲ ಏನಿತ್ತು ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಕಾಯ್ತಾರಿ. ಬಾಯ್.